Guys, welcome back again. ಸ್ವಾಗತ ಎಲ್ಲರಿಗೂ ಹೊಸ ವೀಡಿಯೋಗೆ. ನನ್ನ ಪ್ರೀತಿಯ ಕನ್ನಡಿಗ Prince. Welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
Welcome back ಎಲ್ಲರಿಗೂ ಇನ್ನೊಂದು ಹೊಸ ಬ್ಲಾಗ್ಗೆ. ಇವತ್ತಿನ ಬ್ಲಾಗಲ್ಲಿ ನಾವೇನೇನು ಮಾಡ್ತೀವಿ, ಏನು ದೈನಂದಿನ ಕೆಲಸಗಳು ಮಾಡ್ತೀವಿ ಎಲ್ಲದನ್ನು ನೀವು ಈ ಬ್ಲಾಗಲ್ಲಿ ನೋಡ್ತೀರಾ. ಇವತ್ತು ನಿನ್ನೆ ಬ್ಲಾಗಲ್ಲಿ ನೋಡಿರ್ತೀರ, ನಿನ್ನೆಲ್ಲ ಸಾರಿ ಮೊನ್ನೆ ಬ್ಲಾಗಲ್ಲಿ. ನಿನ್ನೆ ಬ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಬ್ಯುಸಿ ಇದೆ, ಅದಕ್ಕೋಸ್ಕರ ಮಿನಿ ಬ್ಲಾಗ್ ಅಪ್ಲೋಡ್ ಮಾಡಿದೆ ನಾನು ನಿಮಗೆ. ಸೊ ಇವತ್ತಿನ ಬ್ಲಾಗಲ್ಲಿ ನೀವು ಆಗಲೇ ಬಾ ಪ್ರಿವಿಯಸ್ ಬ್ಲಾಗಲ್ಲಿ ನೋಡಿರೋ ಥರ ಏನಪ್ಪ ಅಂತಂದರೆ, ನಾವು ಗೂಡನ್ನ ರೆಡಿ ಮಾಡ್ತಾ ಇದ್ವಲ್ವಾ, ಸೊ ಕ್ಲೀನಿಂಗ್ ಕೆಲಸ ಎಲ್ಲ ಮುಗ್ದಿತ್ತು. ಇವತ್ತೇನು ಕೆಲಸ ಮಾಡ್ತೀವಿ ಅಂತ ನೋಡೋಣ. ಹೂವು ಕೂದಲು ಇಟ್ಕೊಂಬಿಟ್ಟಿದೆ. ಆ ಸೊ ಇವತ್ತು ಏನೇನು ಕೆಲಸ ಮಾಡ್ತೀವಿ, ಗೂಡನ್ನ ಹೆಂಗೆ ರೆಡಿ ಮಾಡ್ತೀವಿ ಎಲ್ಲ ನೋಡೋಣ ನಾವು. ಹೋ ಟೈಮ್ ಬಂದು ಎಷ್ಟಾಗೈತೆ ಗೊತ್ತಾ ಗೈಸ್? ಒಂದು ಗಂಟೆ ಆಗ್ತಾ ಬಂತು. ಒಂದು ಗಂಟೆಗೆ ಮನೆಗೆ ಬಿಡ್ತಾ ಇದೆ ಮನೆ ಬಿಡ್ತಾ ಇದ್ದೀರಿ. ಇನ್ನು ನಾಲ್ಕು ಗಂಟೆ ಐದು ಗಂಟೆ ಅಷ್ಟ್ರಲ್ಲಿ ವಾಪಸ್ ಮನೆಗೆ ಹೋಗ್ಬೇಕು. ಆ ಗ್ಯಾಪ್ ಒಳಗಡೆ ಏನೇನು ಕೆಲಸ ಮಾಡ್ತೀವಿ ನೋಡೋಣ. ಫಸ್ಟು ದಾವಡಿ ಹತ್ರ ಹೋಗೋಣ. ದಾವಡಿ ಹತ್ರ ಹೋಗ್ಬಿಟ್ಟು ನನಗೆ ಅನ್ಸಂಗೆ ಇವತ್ತು ಪೇಂಟಿಂಗು ಅಥವಾ ವುಡ್ ಕೆಲಸ ಏನಾದ್ರು ಮಾಡ್ತೀರಿ, ನೋಡೋಣ ಏನೇನು ಮಾಡ್ತೀವಿ ಅಂದ್ಬಿಟ್ಟು. ತಿಂದನಾ? ಏನು ತಿಂದ? ಹಾಂ, ಏನು ತಿಂದೆ? ಹ್ಞೂ ಸೊ ಬನ್ನಿ ಗೈಸ್, ಹೊರಡೋಣ ದೌಡಿ ಕಡೆ. ಗಾಡಿ ಎತ್ಕೊಂಡು ಸೀದಾ ಹೋಗೋಣ ದೌಡಿ ಕಡೆ. ಬಂದ ಗೋಡನ್ ಶೀಟ್ ಎತ್ಕೊಳಕ್ಕೆ ಹೋಗ್ತಾ ಇದೀವಿ. ಇಲ್ಲೆಲ್ಲ ಲೋಕಲ್ ಅಂಗಡಿಗಳಲ್ಲಿ ಹುಡುಕಿದ್ವಿ, ಸಿಕ್ಕಿಲ್ಲ. ಇಲ್ಲೇ ಮನೆ ಹತ್ರ ಒಂದು ಅಂಗಡಿ ಐತೆ, ಒಂದು ಅಂಗಡಿ ಅಲ್ಲ ಇದು ದೊಡ್ಡದು, ಇದು ಏನಿದೆ ಶಾಪ್ ಇದು.
इधर।
ಹಾಂ ಬೈ, ये साइज में
हाँ, क्या साइज का होना?
कट करके देता? हम्म फुल शीट नहीं चाहिए भाई, वेस्ट हो जाएगा पूरा।
फुल सीट होना, कट करके चाहिए? हाँ।
मैं वही पूछा उनसे, अगर पीछे गोडाउन में कट वाला पीस आएगा तो वो भी अच्छा रहेगा बोला मैं.
हाँ।
ನಮ್ಗೆ ಎಷ್ಟು ಬೇಕಂತ ಅಳತೆ ಎಲ್ಲ ಮಾಡಿಸ್ಕೊಂಡು ನಾನು ನಿಮ್ಗೆ ಸಿಗ್ತೀನಿ ಗೈಸ್, ಓಕೆನಾ? ಶೀಟ್ ಎತ್ಸಿದ್ರಿ ದೊಡ್ಡ ಶೀಟ್, ಆಮೇಲೆ ಚಿಕ್ಕ ಶೀಟ್ ಎತ್ತನ ಅಂದ್ಬಿಟ್ಟು ನೋಡ್ರಿ ಇಲ್ಲಿ ಚಿಕ್ಕ ಶೀಟ್ ಎತ್ಸಿದ್ರಿ. ಇದು ನಮಗೆ ಪರ್ಫೆಕ್ಟ್ ಆಗೈತೆ, ಇದು ಫುಲ್ ಪರ್ಫೆಕ್ಟ್ ಆಗೈತೆ. ಇದನ್ನೇ ಎತ್ಕೊಂಡು ಹೋಗ್ಬಿಟ್ಟು ಮಾರ್ಕಿಂಗ್ ಮಾಡ್ಕೊಂಡು ಎತ್ಕೊಂಬಂದು ವಾಪಸ್ ಕಟ್ ಮಾಡಿಸ್ಕೊಳ್ಳೋಣ ಬೇಕಂದರೆ. ಇನ್ನು ನಮಗೆ ಏನಪ್ಪ ಅಂದರೆ ಸೈಡಲ್ಲಿ ರಿ ಸೈಡ್ಗೆ ಡೋರ್ ಮಾಡೋಕ್ಕೆ ರಿಪ್ ಪೀಸ್ ಐತಲ್ಲ, ಅದು ಬೇಕು, ಅದು ನೋಡ್ಕೊಣ ಬನ್ನಿರಿ. ನಮಗೆ ರಿಪ್ ಪೀಸ್ ಸಿಕ್ಕಿಲ್ಲ ಹೊಡಿಯೋಕ್ಕೆ, ಅಂದರೆ ಡೋರ್ ಸೈಡ್ಗೆ ಹಾಕೋಕೆ ಯಾವುದು ಸಿಕ್ಕಿಲ್ಲ. ಇದೊಂದು ಸಿಕ್ತಿವಾಗ ಎತ್ಕೊಂಡಿದ್ದೀನಿ, ಅದನ್ನ ಹೋಗಿ ಬೇರೆ ಕಡೆ ರೆಡಿ ಮಾಡಿಸ್ಬೇಕು. ಇದೊಂದು ಚಿಕ್ಕ ಶೀಟ್ ಕೊಡೋಕ್ಕೆ ಅಲ್ಲಿ ಹೋಗಿ ಓನರ್ ಹತ್ರ ಕೇಳ್ತಾವ್ರು ಅವರು, ಹೋಗಿ ಓನರ್ ಹತ್ರ ಕೇಳ್ತಾವ್ರು ನೋಡಿ. ಇಷ್ಟು ದೊಡ್ಡ ಇಷ್ಟು ದೊಡ್ಡ ಗೋಡನು ಇಲ್ಲೆಲ್ಲ ನೋಡ್ರಿ ಎಷ್ಟೆಷ್ಟು ಐತೆ. ಇದೊಂದು ಶೀಟ್ ಕೊಡೋಕ್ಕೆ ರೇಟ್ ಮಾತಾಡೋಕೆ ಓನರ್ ಹತ್ರ ಹೋಗೋರೆ. What is this? ಏನು ಗೊತ್ತಾ ಶಾಕಿಂಗ್ ವಿಷಯ, ಇಷ್ಟು ಶೀಟ್ಗೆ ಏಳ್ನೂರು ರೂಪಾಯಿ ಕೇಳ್ತಾರೆ, ಏಳ್ನೂರು ರೂಪಾಯಿ ಬರೀ ಚಿಕ್ಕ ಶೀಟ್ಗೆ. ಹಾಂ, what is this? ಎಲ್ಲ ಬ್ಯಾಡ್ದಿದ್ದ ಟೈಮಲ್ಲಿ ರೋಡ್ ರೋಡ್ ಸೈಡಲ್ಲೆಲ್ಲ ಬಿದ್ದಿರ್ತಾವಪ್ಪ ಶೀಟ್ಗಳು. ಈ ನಮ್ಗೆ ಬೇಕಾದ ಟೈಮಲ್ಲೇ ಈ ಥರ ಆಗುತ್ತೆ, ನಮ್ಗೆ ಏನು ಮಾಡೋದು ಹೇಳ್ರಿ.
ಇದಕ್ಕೆ ಏಳ್ನೂರು ರೂಪಾಯಿ ಕೊಟ್ಟು ಈಸ್ಕೊಂಡು ಹೋಗ್ಬೇಕಾ, ಇಲ್ಲಾಂದರೆ ಬೇರೆ ಎಲ್ಲ ಅಡ್ಜಸ್ಟ್ ಮಾಡಬೇಕಾ, ಒಂದು ಗೊತ್ತಾಗ್ತಿಲ್ಲ. ಸದ್ಯಕ್ಕೆ ನಾನಂತೂ ಇಲ್ಲೇ ಬಿಡ್ತಾ ಇದ್ದೀನಿ ಇದನ್ನ. ಹೋಗ್ಬಿಟ್ಟು ಬೇರೆ ಕಡೆ ಅಡ್ಜಸ್ಟ್ ಮಾಡೋಕೆ ಟ್ರೈ ಮಾಡೋಣ. ಹಂಗೂ ಏನಾನ ಆಗಲಿಲ್ಲ ಅಂದರೆ ನೋಡೋಣ. ಏಳ್ನೂರು ರೂಪಾಯಿ ಖರ್ಚು ಮಾಡಬೇಕು ಅಂತ ಯೋಚನೆ ಅಲ್ಲ, ಇನ್ನೊಂದು ಇಷ್ಟೇ ಇಷ್ಟು ಚಿಕ್ಕ ಶೀಟ್ಗೆ ಏಳ್ನೂರು ರೂಪಾಯಿ ಕೊಡಬೇಕಂತ ನಾನು ಯೋಚನೆ ಮಾಡ್ತಾಯಿದ್ದೀನಿ. ಹ್ಞೂ ಇಷ್ಟು ದೊಡ್ಡ ಗೋಡ ನಿಂತ್ಕೊಂಡಿವ್ರೆ, ಒಂದು ಏಳ್ನೂರು ರೂಪಾಯಿ ಶೀಟ್ ಕೊಟ್ಟಿಲ್ಲ. ಯಾವುದಿದು? ಓ, ಕೇಳಿದ್ಕೆ ಕಂಪ್ನಿ ಅಂತ ಸೈನಿಕ್ ವಾಟರ್ ರೆಸಿಸ್ಟೆಂಟ್ ಅಂತ. ಏನು ವಾಟ್ರ್ ಇಲ್ಲ, ನೀರು ಬಿದ್ದರೆ ಎಲ್ಲ ಗೊತ್ತಾನೆ ಮರಗಳು. So we are leaving the place. ಆಗಲ್ಲ ಗುರು, ಇಷ್ಟೊಂದು ಕೊಟ್ಟು ಈಸ್ಕೊಂಡೋಗಿ ಆಗಲ್ಲ.
ನೀನ್ ಹಂಗೆ ಸೈಲೆಂಟ್ ಆಗಿ ಬಿಟ್ಟೋಗ್ಬೇಡಪ್ಪ ನನ್ನ.
ಏಯ್ ಬಾರಲ್ಲಿ ಹೋಗಂಡೇ, ಎತ್ತಿಕೊಂಡ್ಲಿ ಬೇಕಂದ್ರೆ ಅವ್ರೆ. ಗೈಸ್ ಬೇಡ, ಮಿಷನ್ ಕ್ಯಾನ್ಸಲ್. ನಾವೇ ಅಲ್ಲಿ ಹೋಗ್ಬಿಟ್ಟು ಯಾವ್ದಾನ ಹುಡುಕ್ಬಿಟ್ಟು ನಾವೇ ರೆಡಿ ಮಾಡ್ತೀವಿ. ಮಿಷನ್ ಕ್ಯಾನ್ಸಲ್, ಓಕೆನಾ? ಹ್ಞೂ ಬನ್ನಿ ಇವಾಗ ವಾಪಸ್ ಇನ್ನೊಂದು ಉಡ್ಡಂಗಡಿ ಐತೆ, ಅದನ್ನ ಹುಡ್ಕೊಂಡು ಹೋಗೋಣ. ಏನೋ ಒಂದು ಆಗಲಿ, ಇವತ್ತೇನೋ ಒಂದು ಮಾಡ್ತೀನಿ ಒಟ್ಟಿನಲ್ಲಿ. ಬಾ ಗೈಸ್. ಅಯ್ಯಪ್ಪ, ಎಷ್ಟು ಆಟ ಆಡಿಸ್ತವ್ರು ಅಂದರೆ ಒಂದು ಪೀಸ್ ಕೊಡೋಕ್ಕೆ, ಯಪ್ಪ ಒಂದು ಚಿಕ್ಕ ಚಿಕ್ಕ ಪೀಸ್ ಕೊಡೋಕ್ಕೆ ಇವ್ರು ಓನರ್ ಕೇಳಬೇಕಂತೆ. ನಾನು ಫ್ರೀಯಾಗಿ ಎತ್ಕೊಂಡು ಹೋಯ್ತಾಯಿದ್ದೀರಿ, ಕಾಸು ಕೊಡ್ತೀರಿ ಕೊಡ್ರಿ ಅಂದ್ರು ಓನರ್ ಕೇಳಬೇಕಂತೆ. ಬಿಸಿಲಲ್ಲಿ ಸತ್ತೋಯ್ತಾ ಇದ್ದೀನಿ ನಾನು, ಸ್ನಾನ ಬೇರೆ ಮಾಡಿಲ್ಲ, ತಲೆ ಕಡಿತೈತೆ. ಎಷ್ಟು ದಿವಸ ಅಂತೆಲ್ಲ ಹೇಳಲ್ಲ. ಸೊ ಇನ್ನು ಎಷ್ಟೊತ್ತು ಮಾಡ್ತಾರೋ, ನಾವು ಹೋಗಿ ಎಷ್ಟೊತ್ತಿಗೆ ರೆಡಿ ಮಾಡೋದು ಒಂದು ಗೊತ್ತಿಲ್ಲ ಗೈಸ್. Stay tune. Piece ಸಿಕ್ಕಿದ್ರೆ ಹೇಳ್ತೀನಿ, ಇಲ್ಲ ಅಂತಂದರೆ ಹಂಗೆ ಹೋಯ್ತೀನಿ ಅವಡಿಗೆ, ಪೇಂಟನ್ನು ಹೊಡೆದಿಕ್ತೀನಿ ಗೂಡಿಗೆ. ನಾನೇನು ಅಂದ್ಕೊಂಡಿದ್ದೆ ಅಂತಂದರೆ ಎಲ್ಲ ಹಿಂದೆಗಡೆ ಎಲ್ಲ ಫಿಟ್ ಮಾಡಿಬಿಟ್ಟು ಆಮೇಲೆ ಒಂದೇ ಸಲ ಪೇಂಟ್ ಹೊಡೆಯೋಣ, ಅವಾಗ ಕರೆಕ್ಟಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಇವಾಗ ನೋಡಿದ್ರೆ ಏನೋ ಬೇರೆನೇ ಕತೆ ಆಗಂಗೈತೆ. ಏನೋ ಐದು ನಿಮಿಷ ಬರ್ತಾರಂತೆ, ವೆಯ್ಟ್ ಮಾಡೋಣ ಒಂದು ಐದು ನಿಮಿಷ. ಕೊನೆಗೂ ಹಂಗೂ ಹಿಂಗೆ ಮಾತಾಡಿ ಎರಡು ಪೀಸ್ ಇಸ್ಕೊಂಡಿದ್ದೀರಿ. ಅದು ಎಷ್ಟು ಪೀಸ್ ಎಲ್ಲಿಗಾಗುತ್ತೆ ಏನೋ ಗೊತ್ತಿಲ್ಲ, ಇಸ್ಕೊಂಡಿದ್ದೀರಿ ಎರಡು ಪೀಸ್ನು. ಹ್ಞೂ ಇದು ಹೆಂಗೆ ಫಿಟ್ ಆಗುತ್ತೋ ಅದು ಏನು ಮಾಡೋದು ಒಂದು ಗೊತ್ತಿಲ್ಲ. ಎತ್ಕೊಂಡು ಹೋಗ್ತಾ ಇದ್ದೀರಿ. ಇದಕ್ಕೇ ಇನ್ನೂರು ರೂಪಾಯಿ ಕೊಟ್ಟಿದ್ದೀರಿ ನೋಡಿರಿ, ಇಷ್ಟೇ ಎಷ್ಟು ಇನ್ನೂರು ರೂಪಾಯಿ. ದುಡ್ಡಿಗೆ ಬೆಲೆ ಇಲ್ಲ ಗುರು. ಸರಿ, ಇನ್ನು ಬೆಳಗ್ಗೆ ನಾಷ್ಟಾನೂ ಮಾಡಿಲ್ಲ ಬೆಳಗ್ಗೆಯಿಂದ. ಹೋಗೋದ ನೋಡೋಣ, ಟ್ರೈ ಮಾಡೋಣ. Finally back to loft. Plywood ಎತ್ಕೊಂಡು ದಾವಡಿ ಕಡೆಗೆ ಬಂದಿದ್ದೀರಿ. ಇದನ್ನ ಇಲ್ಲಿ ಇಟ್ಟಿದ್ದೀನಿ. ಅಕ್ಕಿ ಒಂದು ಕಳ್ಳಾಗ ಹಾಕಿದ್ದೆ, ಬೆಳಗ್ಗೆನೇ ಹಾಕ್ಬಿಟ್ಟಿದ್ದೆ ಕಳ್ಳಾಗೆ. ಪಟ್ಟ ಅಲ್ವಾ ಬಿಡಬೇಕು ಅಂತ ಹೇಳ್ತಾ ಇದ್ದೆ ನೋಡ್ರಿ. ಅಯ್ಯೋ ಅಯ್ಯೋ, ಇಷ್ಟೊಂದು ಗಾಬರಿ ಇರಬಾರ್ದು ಶಿಷ್ಯ, ರೆಕ್ಕೆಗಳೆಲ್ಲ ಹಾಳು ಮಾಡ್ಕೊತೀಯ. ಹಾಂ, ಏನಾಯ್ತು ಇವಾಗ? ಹಾಂ, ಏನಾಯಿತು ಗೈಸ್? ಇದಕ್ಕೂ ಸ್ವಲ್ಪ ಕ್ಯಾಂಕರ್ ಆಗಿಬಿಡೈತೆ, ಇದಕ್ಕೂ ಟ್ಯಾಬ್ಲೆಟ್ ಹಾಕಬೇಕು. ಸೊ ಬನ್ನಿರಿ ಚೆಕ್ ಮಾಡೋಣ ಆಗುತ್ತಾ ಇಲ್ವ ಅಂದ್ಬಿಟ್ಟು. ಆ ಬಿದ್ದು ಎತ್ಕೊಬಂದ್ರಿ ನೋಡ್ರಿ, ಇಲ್ಲಿ ಇಷ್ಟು ಗ್ಯಾಪ್ ಉಳೀತು ವಾಪಸ್. ಇಷ್ಟು ಮೇಲೆ ಮಾತ್ರ ಎಷ್ಟು ಗ್ಯಾಪ್ ಉಳಿದೈತೆ. ಅದಕ್ಕೇನೋ ಒಂದು ಅರೇಂಜ್ಮೆಂಟ್ ಮಾಡ್ಬೋದು. ಇವಾಗ ನೋಡಿರಿ ಈ ಥರ ಬಂದೈತೆ. ಇವಾಗ ಇಷ್ಟು ಅಲ್ಲಿ ಮಾರ್ಕ್ ಮಾಡಿಕೊಂಡು ಕಟ್ ಮಾಡಿಸ್ಕೊಳಕ್ಕೆ ಹೋಗೋಣ.
ಓಕೆನಾ? ಇಷ್ಟ ಆಗೈತೆ ಇವಾಗ. ಬನ್ನಿ ನೆಕ್ಸ್ಟ್ ಏನು ಕೆಲಸ ಮಾಡೋದು ನೋಡೋಣ. ಹಿಂದೆಗಡೆ ನೋಡಿ, ಹಿಂದೆ ನೋಡಿದ್ರೆ ಈ ಥರ ಗೈಸ್. ಇವಾಗ ಸದ್ಯಕ್ಕೆ ಐಟಮ್ಸ್ ಎಲ್ಲ ಎತ್ಕೊಂಬಂದಿದ್ದೀರಿ. ಇನ್ನೂ ಸ್ವಲ್ಪ ಕ್ಲ್ಯಾಂಪು ಅದು ಇದೆಲ್ಲ ಎತ್ಕೊಂಬರ್ಬೇಕು. ಐಟಮ್ಸ್ ಎಲ್ಲ ಎತ್ಕೊಂಡ್ಬಂದ್ಮೇಲೆ ಗುಡ್ ಒಂದೇ ಸಲ ರೆಡಿ ಮಾಡೋಕೆ ಸ್ಟಾರ್ಟ್ ಮಾಡಬೇಕು. ನಾಳೆ ಗೂಡ್ದು ಡೋರ್ ಕೂಡ ಮಾಡೋದನ್ನ ಮಾತಾಡ್ಕೊಂಡು ಬಂದಿದ್ದೀನಿ ಆಲ್ರೆಡಿ. ಅಂದರೆ ಕರೆಕ್ಟಾಗಿ ಅಳ್ದೆ ಮೆಜರ್ಮೆಂಟ್ ಗೊತ್ತಿಲ್ಲ ನನಗೆ. ಸೊ ಇಷ್ಟು ಮೆಜರ್ಮೆಂಟ್ ಅಂತ ಎತ್ಕೊಬಂದಿದ್ದಕ್ಕೆ ಇವಾಗ ಸ್ವಲ್ಪ ಇಲ್ಲಿ ಫ್ಲಾಪ್ ಆಯಿತು. ಸೊ ನಾಳೆ ಕರೆಕ್ಟಾಗಿ ಟೇಪ್ ಎತ್ಕೊಬಂದು ಮೆಜರ್ಮೆಂಟ್ ಎಲ್ಲ ಇಟ್ಕೊಂಡು ಎತ್ಕೊಂಡು ಹೋಗಬೇಕು. ಹಾಗೆ ಅಕ್ಕಿಗೆ ಹೇಳಿದ್ನಲ್ಲಿ ಒಂದು ಕ್ಯಾಂಕರ್ ಬಂದೈತೆ, ಆದರೂ ತಿಂತಾಯ್ತು ಪರವಾಗಿಲ್ಲ. ಕ್ಯಾಂಕರ್ ಬಂದೈತೆ, ಅದಕ್ಕೆ ಮೆಡಿಸನ್ ಹಾಕಬೇಕು. ಮೆಡಿಸನ್ ಮಾಡಿ ಮೆಟ್ರೋಜಲ್ ಟ್ಯಾಬ್ಲೆಟು, ಅದು ಒಂದು ದಿವಸದಲ್ಲೆಲ್ಲ ಆರಾಮಾಗಿ ಕ್ಯೂರ್ ಆಗುತ್ತೆ. ಹಾಗೆ ಪಟ್ಟ ಒಂದೇ ಒಂದು ಪಟ್ಟ ಸಿಂಗಲ್ ಪಟ್ಟ ಐತೆ, ಅದು ಚೆನ್ನಾಗೈತೆ. ಹಾಗೆ ಅದರಿಂದ ಎಲ್ಲ ಕರೆಕ್ಟಾಗಿ ಮೆಜರ್ಮೆಂಟ್ ಇಟ್ಕೊಂಡೋಗಿ ನಾಳೆ ಒಂದೇ ಸರಿ ರೆಡಿ ಮಾಡೋಣ ಅಂದ್ಬಿಟ್ಟು ಇವತ್ತು ಈ ವರ್ಕ್ನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಅಂದರೆ ಒಂದೇ ಸರಿ ಎಲ್ಲ ಕೆಲಸ ಸ್ಟಾರ್ಟ್ ಮಾಡೋಣ. ಇವತ್ತು ಬೆಳಗ್ಗೆ ನೋಡಿರ್ತೀರ ಟೈಮ್, ನಾವು ಸ್ಟಾರ್ಟ್ ಮಾಡಿದ್ದು ಒಂದು ಗಂಟೆಗೆ, ಆಲ್ರೆಡಿ ಎರಡು ಗಂಟೆ ಆಗ್ತಾ ಬಂತು. ಸೊ ಇಷ್ಟೇ ಕೆಲಸ ಆಗಿತ್ತು. ಅದಕ್ಕೋಸ್ಕರ ನಾಳೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ರೆ ಕೆಲಸ ಏನೈತೆ ಕಂಪ್ಲೀಟು ಕಂಪ್ಲೀಟ್ ಕಂಪ್ಲೀಟಾಗಿ ಮುಗ್ದೋಗ್ಬಿಡುತ್ತೆ. ನಾಳೆ ನಾಳೆ ಆಲ್ಮೋಸ್ಟ್ ಆಲು ನನ್ನ ಒಪಿನಿಯನ್ ಇರೋದು ಗೂಡ್ ಆಲ್ಮೋಸ್ಟ್ ರೆಡಿ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂದ್ಬಿಟ್ಟು. ಬಟ್ ಇನ್ನೇನು ಕೆಲಸ ಇಲ್ಲ ನಮಗೆ, ಜಸ್ಟ್ ಹಿಂದೆಗಡೆ ವಾಲ್ ಅದೊಂದು ಫಿಟ್ ಮಾಡಬೇಕು, ಪೇಂಟ್ ಹೊಡಿಬೇಕು, ಮತ್ತು ಗುಡ್ ಡೋರ್ ರೆಡಿ ಮಾಡಬೇಕು. ಡೋರೆಲ್ಲ ಒನ್ ಅವರಲ್ಲಿ ರೆಡಿ ಮಾಡಿಕೊಡ್ತಾರೆ ನಂಗೆ ಅನ್ಸಂಗೆ ಆ ಶಾಪಿಗೆ ಕೊಟ್ಟರೆ. ಅದಕ್ಕೋಸ್ಕರ ಡೋರ್ ರೆಡಿ ಮಾಡಿಕೊಡ್ತಾರೆ. ಅಲ್ಲಿಂದ ಡೋರ್ ಎತ್ಕೊಂಬಂದು ಕ್ಲ್ಯಾಂಪ್ ಫಿಟ್ ಮಾಡ್ಕೊಂಡು ನೋಡ್ಕೊಳ್ಳೋದು. ಕ್ಲ್ಯಾಂಪ್ ಫಿಟ್ ಮಾಡಿಬಿಟ್ಟು ನಾವೇ ಫಿಟ್ ಮಾಡ್ಕೊಬೇಕು ಅದನ್ನ. ಅದೊಂದು ಹಾಫ್ ಆನ್ ಅವರಿಂದ ಒನ್ ಅವರ್ ಕೆಲಸ ನಮಗೆ, ಅದು ಮಾಡ್ಕೊಬೇಕು. ಫಸ್ಟ್ ಹೋಗಿ ಇವತ್ತೆಲ್ಲ ಐಟಮ್ಸ್ ಎಲ್ಲ ತೊಗೊಂಬಂದ್ಬಿಡ್ತೀನಿ. ಕ್ಲ್ಯಾಂಪ್ ಏನೇನು ಬೇಕು ನಮಗೆ ಅದೆಲ್ಲ ಐಟಮ್ಸು ತಂದ್ಬಿಟ್ಟು ಈ ಅಲ್ಗೆ ಪೀಸೆಲ್ಲ ಎತ್ತಿಕ್ಕಿರ್ತೀನಿ ಕರೆಕ್ಟಾಗಿ. ಅದಕ್ಕೊಂದು ಅಲ್ಗೆ ಪೀಸ್, ಇನ್ನೊಂದು ಚಿಕ್ಕ ಅಲ್ಗೆ ಪೀಸ್ ಬೇಕಲ್ವಾ, ಅದು ಅಷ್ಟೇ, ಅದು ಎತ್ಕೊಂಬರ್ತೀನಿ. ಮತ್ತು ಗೂಡನ್ನ ಇಲ್ಲಿಗೆ ಸೆಟ್ ಆಗುತ್ತೆ, ಒಂದಿಷ್ಟು ಉದ್ದ ಬರುತ್ತೆ. ಅದಾದಮೇಲೆ ಇನ್ನೂ ಒಂದೆರಡು ಗೂಡು ಇಸ್ಕೊಂಬಂದು ನಾವು ಇನ್ನೊಂದೆರಡು ಗೂಡು ಇಸ್ಕೊಳ್ಳೋಣ ನಿಧಾನಕ್ಕೆ. ಫಸ್ಟ್ ಈ ಗೂಡು ಫಿಲ್ ಆದಮೇಲೆ ಚೆನ್ನಾಗಿರೋ ಪಟಾಕ್ಗಳು ಅಕ್ಕಿಗಳೆಲ್ಲ ತರಿಸ್ಕೊಂಡು ಆಮೇಲೆ one by one one by one ಮಾಡ್ತಾ ಹೋಗೋಣ. ಇದರಲ್ಲಿ ಮೇ ಬಿ ಎಲ್ಲ ಸಿಂಗಲ್ ಸಿಂಗಲ್ ಅಕ್ಕಿಗಳೇ ಬಿಡೋದು. ನಾನು ಸಿಂಗಲ್ ಬಿಡ್ತೀನಿ ಇದರಲ್ಲೆಲ್ಲ, ಇದರಲ್ಲಿ ಜೊತೆಗಳು ಮಾತ್ರ ಬಿಡ್ತೀನಿ. ಸಿಂಗಲ್ ಒಂದು ಎರಡು ಮೂರು ನಾಲ್ಕು ನೋಡೋಣ, ಸಿಂಗಲ್ ಬಿಡೋಕ್ಕಾಗುತ್ತಾ ಜೊತೆ ಬಿಡೋಕ್ಕಾಗುತ್ತಾ ನೋಡಿಕೊಂಡು ಏನಾಗುತ್ತೆ ಅದು ಮಾಡೋದ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವೀಡಿಯೋ ನಿಮಗೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಯಾಕಂತಂದರೆ ಗೂಡ್ ರೆಡಿ ಮಾಡಿಬಿಡ್ತೀವಿ ನಾವು, ಫುಲ್ ಕಂಪ್ಲೀಟಾಗಿ ಗೂಡ್ ರೆಡಿ ಆಗೋಗುತ್ತೆ. ಸೊ ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೆವೆಂಟಿ ತ್ರೀ ಕೆಗೆ ತುಂಬ ಹತ್ರ ಇದ್ದೀವಿ, may be seventy three K ಆಯಿತು, ಸೆವೆಂಟಿ ಕೆಗೆ ಹತ್ರ ಇದೆ ಗೊತ್ತಿಲ್ಲ. ಸೆವೆಂಟಿ ಫೈವ್ ಕೆ ಆದಷ್ಟು ಬೇಗ ಕಂಪ್ಲೀಟ್ ಮಾಡೋಣ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಎಲ್ಲರಿಗೂ ಗೊತ್ತಲ್ಲ, ಕನ್ನಡ ಬೆಳೆಸಿ ಕನ್ನಡಿಗರು. ಟೇಕ್ ಕೇರ್ ಗೈಸ್, ಎಲ್ಲರಿಗೂ ಬಾಯ್.